ಎಲ್ಲರೂ ಎದ್ದು ನಿಲ್ಬೇಕು, ದಯವಿಟ್ಟು ದಯವಿಟ್ಟು ಎಲ್ಲರೂ ಎದ್ದು ನಿಲ್ಬೇಕು, ದಯವಿಟ್ಟು ಎಲ್ಲರೂ ಎದ್ದು ನಿಲ್ಬೇಕು. ಧ್ವಜಾರೋಹಣವನ್ನ ಗೌರವ ಸಚಿವರು ನಿರ್ವಹಿಸಬೇಕು.
ರಾಷ್ಟ್ರೀಯ ವಂದನೆ ಶಸ್ತ್ರ. ಶಸ್ತ್ರ.
ಧ್ವಜಾರೋಹಣವನ್ನ ನೆರವೇರಿಸತಕ್ಕಂಥ ಗೌರವಾನ್ವಿತ ಸಚಿವರಾದ ಸನ್ಮಾನ್ಯ ಶಿವಾನಂದ ಪಾಟೀಲ್ ಅವರಿಗೆ ಹಾಗೂ ವೇದಿಕೆ ಮೇಲಿರುವ ಗಣ್ಯರಿಗೆ ಹಾಗೂ ರಾಷ್ಟ್ರಗೀತೆ ನುಡಿಸಿದ ಪೊಲೀಸ್ ವಾದ್ಯವೃಂದ ಸಹೋದರಿಗೆ ಧನ್ಯವಾದಗಳು.
ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂತದ ಘೋಷ ಜನನಿಗೆ ನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಫಲಕುನಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾನ ಬೀರೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ರಸಿಕ ಜೈನರುದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಗಾಯಕ ವೈಣಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ.
ಮಾನ್ಯರೇ, ಸ್ವತಂತ್ರೋತ್ಸವ ಕವಾಯತಿನಲ್ಲಿ ಹದಿನೈದು ತುಕಡಿಗಳು ಭಾಗವಹಿಸಿದ್ದು ಕವಾಯತ್ ತಮ್ಮ ಪರೀಕ್ಷೆಗೆ ಸಜ್ಜಾಗಿದೆ.
ಹದಿನೈದು ಪ್ಲಟೂನ್ಗಳು ತಮ್ಮ ಪರಿವೀಕ್ಷಣೆಗೆ ತಯಾರಿಯಲ್ಲಿ ಶೃಂಗಾರಗೊಂಡಿರ್ತಕ್ಕಂಥ ತೆರೆದ ಜೀಪ್ನಲ್ಲಿ ಗೌರವಾನ್ವಿತ ಸಚಿವರನ್ನ ಕರೆದೊಯ್ದು ಪ್ರತಿಯೊಂದು ಪ್ಲಟೂನ್ಗಳ ಪರಿವೀಕ್ಷಣೆ. ದಯವಿಟ್ಟು ಇಲ್ಲಿ ಮಕ್ಕಳು ಯಾರು ಬರಬಾರ್ದು ಎದುರಿಗೆ ಸರ್, ಪ್ಲೀಸ್ ಸರ್, ದಯವಿಟ್ಟು ಮಕ್ಕಳಲ್ಲಿ ಎಲ್ಲ ಎದುರಿಗೆ ಬರ್ತಾ ಇದ್ದಾರೆ. ನಮ್ಮ ಪೊಲೀಸ್ ಸಹೋದರರು ಸಹಕರಿಸಬೇಕು. ಈ ಮಕ್ಕಳನ್ನ ಆ ಕಡೆಯಿಂದ ಕಳಿಸ್ಬಿಡಿ ಸರ್ ಪ್ಲೀಸ್. ಅಲ್ಲೆಲ್ಲ ಅಡ್ಡಾಡ್ತಾ ಇದ್ದಾರೆ ಮಕ್ಕಳು, ದಯವಿಟ್ಟು ಒಂದ್ ಕಡೆ ಕೂಡ್ಬೇಕು ಸ್ಟ್ಯಾಂಡ್ ಅಲ್ಲಿ. ಅಡ್ಡಾಡ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳು ದಯವಿಟ್ಟು ಒಂದ್ ಕಡೆ ಒಂದ್ ಶಾಲೆ ಕೂತ್ಕೊಂಡ್ಬಿಡಿ ಪ್ಲೀಸ್. ಎಸ್ I ಅವರು ಅವರ ನೇತೃತ್ವದಲ್ಲಿ ಅವರು ಗೌರವ ಸಲ್ಲಿಸಿದ್ದಾರೆ. ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ಪಿ ಎಸ್ I ಅವರಾಗಿರ್ತಕ್ಕಂಥ ಮಾಳಪ್ಪ ಚಿಪ್ಪಲಕಟ್ಟಿ ಇವರ ನೇತೃತ್ವದಲ್ಲಿ ನಾಗರಿಕ ಪೊಲೀಸ್ ಪಡೆ. ಅಗ್ನಿಶಾಮಕ ದಳ, ಅಗ್ನಿಶಾಮಕ ದಳದ ಎಫ್ಎಸ್ಒ ಬಂಗಾರಪ್ಪ ವೈಟಿ ಇವರ ನೇತೃತ್ವದಲ್ಲಿ ಅಬಕಾರಿ ಇಲಾಖೆ ನಿಯಾಜ್ ಅಹಮದ್ ಮುಜಾರ್ ಮುಜಾವರ್ ಅವರು ಪಿ ಎಸ್ I ಅವರು ಅವರ ರಾಜೇಂದ್ರ ಎಸ್ ಬಿರಾದಾರ್ ಇವರ ನೇತೃತ್ವದಲ್ಲಿ ದಳ ಪಿ ಎಸ್ I Anand Nayak ಅವರು ತಮ್ಮ ಪ್ಲಟೂನ್ ಸಲ್ಲಿಸಿದ್ರೆ, ಎನ್ಸಿಸಿ ತಂಡ ಸರ್ ಸುಬ್ರಹ್ಮಣ್ಯ ಮನ್ಗೂರ್ ಅವರ ನೇತೃತ್ವದಲ್ಲಿ.